ಹೋಲ್ ಬಿಡ, ಅದ ಮನ್ನಿದ್ ನನ್ನ ಹಾಡಾರ ಯಾವ ಕೇಳಿರ್ ಕೇಳ ಯಾರಕ್ಕೆ ಏನ್ ಕೇಂದ್ರ ನಾನು ಬರ್ದು ಹಾಡ್ಯಾರ ಮಮ್ಮ ಬರ್ದ. ಆದಷ್ಟು ಚೆನ್ನಾಗಿ ಯೂಟ್ಯೂಬ್ದಾಗ ಹೊಂಟೈತಿ, ಇನ್ನಟ್ ನೋಡಿ ಲೈಕ್ ಶೇರ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಏಯ್ ನೀವೇನ್ ಮಾಡ್ರಿ ಇಬ್ರು ಬಂದ? ಏಯ್ ಹಾ ನಿನಗೇನ ಬಂಗ ನಿನಗೇನ್ ಹತ್ತೈತ? ಸೈಟಿಗೆ ಬಾ ಅಡ್ಡ ಅವ ಸೈಟಿಗೆ ಕರಿತಾನವ. ಅವೇನ್ ಸಾಹಿತ್ಯ ಹಾಡಿದ ಎಲ್ಲಿ ಹೋದ? ಏಯ್ ಕಿಸುಬಾಯ್ನ್ಯಾ ಏನೋ ಹಾಡ ಹಾಡಿದೆ, ಇದಾಗ ಬೇರೆ ಹಾಡಿದೆ ಕೇಳಿ ಒಳಗ. ಯಾವ ಹಳ್ಯಾಗ ಹೋಡ್ರಿ ಇವ್ರ ಇವ್ ಮೈಲಾರಿ ವಾಟಿಕಾ ಈ ನಮೂನಿ ಶಾಂಪೂ ತಂದಾರ ಒಳಗ ಇಲ್ಲಿ. ಆಕ್ಚುಲಿ ಹಿಂಗ ಬರಿಗಡಲ್ಲೇ ಜಲ್ದಿ ಮದ್ವಿ ಮಾಡಿದ ಅವಂದ. ಈಗ ಅವ್ನ್ ವಾಟಿಕಾ ಶಾಂಪೂದ ಅವ್ ಮಗಳು ಕೊಡಾಕ್ ನಿಂತಾನ ಇವ್ನ. ಹಾ ಇದು ಹೇಳಂಗಪ್ಪ, ಇದು ಆರ್ಕೆಸ್ಟ್ರಾ ರೊಕ್ಕ ಬೇರೆ, ಆ ವಾಟಿಕಾ ಶಾಂಪೂದಾಗ ಡೀಲರ್ ಅದ ನಾವು. ಇಲ್ಲೇನ್ ಹಾಕಿರ್ತಾರ ಕೊಳ್ಳಾಗ, ಊರಾಗ ಪಟ್ಟಿ ಅಂಗಡಿ ಇಟ್ಟಾನ, ಹಾಫ್ ರೇಟ್ಲೆ ಚಾಲೂ ಮಾಡ್ಯಾನ. ನಾವ್ ಏನ್ ಜಿಗದಾಡ್ರ ಆಗತ್ತಿಲ್ಲ ವಾಟಿಕಾ ಪಾಟಿಕಾ ಅಂತ ಹೇಳಿ ದುಮ್ಡಿ ಹಿಡಿಸ್ಯಾರ ನಮ್ಮ ಹುಲಿಗಳ. ಸೊ ನಮ್ಮ ಊರ ಇಲ್ಲಿಂತ್ರ ಒಂದ್ 150 ಕಿಲೋಮೀಟ್ರ, ನಮ್ಮ ಹಳೆ ಮೈಲಾರಿಂದ ಊರು ಎಲ್ಲೋ. ಸೊ ನಿಮ್ಮ ಊರಿಗೆ ಇಲ್ಲಿ ನಮಗ್ ಕರ್ಸ್ಬೇಕಾರೆ ಒಂದೇ ಏನ್ ರೀಸನ್ ಪಾ ಅಂದ್ ಒಂದು ಬಾಂಧವ್ಯ ಪ್ರೀತಿ ಒಂದು ಅಭಿಮಾನ ಮಮ್ಮಗೋರ್ಯ. ಸೊ ಅಥಣಿ ಮಠ ಬಂದನು, ಅಥಣಿ ದಾಟಿ ಇಲ್ಲಿ ನಮ್ಮ ಬಸವರಾಜ್ ಸನ್ನಿಧಿ ಗೊತ್ತಿರ್ಬೇಕು, ನಮ್ಮ ಆತ್ಮೀಯ ಸ್ನೇಹಿತ. ಅವನ ಬರ್ಡೇಗೆ ಲಾಸ್ಟ್ ಟೈಮ್ ಬಂದೀನಿ. ಈ ಕಡೆ ಮುಂದೆ ಬಂದಿರ್ಕಿಲ್ಲ ಮಮ್ಮಗೋರ್ಯ. ಸೊ ಭಾಳ ಖುಷಿ ಆತು ಇಟ್ಟು ಮಳ್ಯಾಗ ಈ ನಮೂನಿ ಮೈಂದ ಕೂಡ್ಯಾರ ಅಂದ್ರ ಭಾಳ ಖುಷಿ ಆತು. ಮತ್ತು ಖುಷಿ ಇನ್ನ ಯಾವಾಗ ಆಕತಿಪ್ಪ ಅಂದ್ರ ನಮಗ ಕಾರ್ಯಕ್ರಮ ಮುಗಿಯೋ ಮಠ ಹಿಂಗ ಇರ್ಬೇಕು ಮಮ್ಮಗೋರ್ಯ. ನೀವು ಹಾ ಇರ್ತಿರ್. ಅವ್ವ ನನ್ನ ಸೂರ ಡ್ಯಾನ್ಸರ್ ಬಂದ್ ಹಾಳು ಗಿಡ್ಡಿ ಬರ್ತಾಳ. ಹೈಸ್ಕೂಲ್ ಬಿಟ್ಟು ನೀ ಎಲ್ಲಾರು ಹಾದಿ ಹೈಸ್ಕೂಲ್ ಬಿಟ್ಟು ಟೀಚರ್ ಚಡ್ಡಿನ ಕೈತಾಳವ ನಿನ್ನ. ಸಾಲಿ ಹೋಗಿಲ್ಲ ಎಟ್ನಂತೆ ಅಪ್ಪ ಸಾಲಿ ಎಟ್ನಂತೆ ಹೇಳಿ ನಾಚಿ ನಿನಗೇನು ಮಗಳು ಕೊಡತ್ತೇನೆ ನಾನು. ಒಂಬತ್ತನಂತೆ, ಹಾ ಏಳ್ ಮೂರನಂತೆ ಎಟ್ನಂತೆ ಏಳಂತೆ ಇರ್ಲ. ಇನ್ನೊಂದ್ 2-3 ವರ್ಷ ಕಾಲೇಜ್ ಹೋಗಿ ಅವಾಗ ಗೊತ್ತಾಕತ್ತೆ ನಿನಗೂ. ಇಲ್ಲಿ ಯಾಕಂದ್ರೆ ಎಲ್ಲ ನಮ್ಮ ಹುಲಿಗಳ ವಿಡಿಯೋ ನೋಡ್ತಾವ, ನಾನು ಮ್ಯಾಸೇಜ್ ಮಾಡಿರ್ತಾವ. ಹಾ ಲವ್ ಆಗಿವ ಮಾಡ್ತಿರ್ಬೇಕಲ್ಲ. ಅದ್ನೇನ್ ಕೇಳತ್ತೀವ ಸುಳ್ಳು ಮಗನಂದ್ರಿ? ಇಲ್ಲಲ್ಲ ಇಲ್ಲ, ನಮ್ಮ ಹುಲಿಗಳ ಅಂತ ಹೇಳಿ ಕೇಳತ್ತ ಲವ್ ಅದು ಮಾಡ್ತಿರ್ಬೇಕಲ್ಲ.
ಹಾ ಮಾಡ್ರಿ, ಲವ್ ಮಾಡಬೇಡತ್ತ ನಾ ನಿಮ್ಗೇನ್ ಹೇಳತ್ತಿಲ್ಲ ಮೊಮ್ಮಗೋರ್ಯ. ಇವ್ ನಾವ್ ಊರಿಗೆ ಬಂದ್ ಏನ್ ಕಿಸಾಮತಿ ಮಾಡತ್ತಂತ ಅನ್ನಕ್ ಹೋಗ್ಬೇಡ್ರಿ. ಮಾಡ್ರಿ ಲವ್ ಗಿವ್ ಮಾಡ್ರಿ, ಒಂದ್ ಲಿಮಿಟ್ ಇರ್ಲಿ ಮೊಮ್ಮಗೋರ್ಯ. ಯಾಕಪ್ಪ ಅಂದ್ರ ಹೆಂಗೈತಿ ಕಾಲ್ ಬ್ಯಾರೆ ಐತಿ ಈಗ. ಆ ಕೊಡ್ಲಿ ಕುರ್ಪಿ ಬಂದ್ರು ಇದ ಹುಡುಗ ಬೇಕ್ ನನಗತ್ತ ಜೀವ ತೆಗದ್ರು ನಿಲ್ತ ನಾನು ಹುಡುಗಿಯರ ಮೊದಲ್ ಇದ್ರ. ಈಗ ಹಂಗಿಲ್ಲ, ಹುಡುಗಿ ಅಪ್ಪ ಒಂದ್ ಪಟ್ಟಾಲೆ ಬಡ್ದ. ಹಾ ಎಲ್ಲಾ ನಿಮ್ ಎಲ್ಲ ಹಾಕಿ ನಮ್ಮನ್ನ ಕಾಲ್ ಮೇಲೆ ಬೇಡಿಸಿ ಹೋಗ್ಬಿಡ್ತಾರ. ಹಾ ಈಗೆಲ್ಲ ಬೇರೆ ಬೇರೆ ಲವ್ ನಡ್ದಾವ. ಮೊದಲ ತಲ್ಯಾಗಿರ್ಲಿ ಮಾಮಗೋರ್ಯ, ಏನಿರ್ಲಿ ಅವ್ವ ಅಪ್ಪ ಅಕ್ಕ ತಂಗಿ ಮನಿ ಮರ್ಯಾದೆ ನಮ್ಮೂರ್ ಮರ್ಯಾದೆ ಇದು ತಲ್ಯಾಗಿರ್ಲಿ. ಆಮೇಲೆ ಲವ್ ಆಗಿವ ಆಕಿ ಸಿಕ್ಕ್ರ ಸಿಗ್ತಾಳಕ ಮತ್ತೊಬ್ಬಾಕಿ. ಹಾ ಇದನ್ ತಲ್ಯಾಗಿರ್ಲಿ. ಹಾ ಮತ್ತೆ ಎಲ್ಲಾರ ಏನಾರ ಹಾಡ ಹಾಡ್ಕೋ ತಲಿ ಕೆಟ್ಟ ಕಾಂದ ಬಜ್ಜಿ ತಿಂದು ಗಟ್ರದಾಗ ಬಿಡೋದಾಕೈತಿ. ಯಾಕಂದ್ರ ಇಂಥ ಜಾತ್ರಿ ಮದ್ವಿ ಅಂದ್ರ ನಮ್ಮ ಉತ್ತರ ಕರ್ನಾಟಕ ಹುರುಪ್ ಹೆಂಗಪ್ಪ ಅಂದ್ರ, ಜಾತ್ರ್ಯಾಗ ನೋಡ್ರಿ ನೀವು ಹುಡುಗರು, ನಮ್ಮ ಹುಡುಗರ ಮನ್ಯಾಗ 10 ರೂಪಾಯಿ ಕೊಡಂಗಿಲ್ಲ ಹಾಲಿನ ಪ್ಯಾಕೆಟ್. ಹುಡುಗಿ ಹೇಳ್ತಾರ ಒಂದ್ ನಕಲೇಸ್ ತಂದನ ಹಾಕೋಬೇಕಾ ನೀ? ಹಾ ಹೌದಪ್ಪ, ನಿನ್ನ ನಕಲೇಸ್ ಹಾಕೊಂಡ ಇರ್ತಾಳ ಈ ಜಾತ್ರ್ಯಾಗ. ಮುಂದಿನ ವರ್ಷ ಜಾತ್ರ್ಯಾಗ ಮತ್ತೊಬ್ಬನ ಮದ್ವಿ ಮಾಡ್ಕೊಂಡ್ ಹೋಗಿರ್ತಾಳ. ಈ ವರ್ಷ ಜಾತ್ರ್ಯಾಗ ನೀ ಕಾಂದ ಬಜ್ಜಿ ಹಿಡ್ಕೊಂಡ ಮರತಿ ಓ ಜ್ಞಾನ ಗೆಳತಿ, ಹಂಗ ಆಗ್ಬಾರ್ದು ಬಾಳೆ. ಹಾ ಹ್ಮ್ ಹೌದು ಇಲ್ಲಿ ಸೊ ಹಿಂಗ ಈಗ ಜಾನಪದ ಯಾವ್ಯಾವ ಕೇಳ್ರಿ. ಹಾ ಏ ನೀವೇನ್ ಮಾಡ್ರಿ ಇಬ್ರು ಬಂದ ಏಯ್. ಹಾ ನಿನಗೇನ ಬಂಗ ನಿನಗೇನ್ ಹತ್ತೈತ ಶೆಡ್ಡಿಗೆ ಬಾ ಅಡ್ಡ ಶೆಡ್ಡಿಗೆ ಶೆಡ್ಡಿಗೆ ಕರಿತಾನವ. ಬ್ಯಾಡಗಪ್ಪ ಮಮ್ಮ, ಶೆಡ್ ಪಡ್ಡ ಹುಷಾರ್ ಮಾಡ್ಬೇಡ, ಆರಾಮ್ ನಡ್ದೈತ್ ಜೀವನ, ಹೆಂಡತಿ ಮಕ್ಕಳ ಅಂತೇಳಿ. ಹಾ ಯಪ್ಪ ಶೆಡ್ಡಿಗೆ ಹೊಡ್ ಚಡ್ಡಿ ತೆಗದ್ರು ಏನ ಬ್ಯಾರೆ ಆಕೈತಿ ಯಾವಾರ. ಬ್ಯಾಡ ಹಿಂಗ, ಯಾಕಂದ್ರ ಹಬ್ರೇಡ್ ಕಾಲ್ ಐತಿ ಮಮ್ಮಗೋರ್ಯ. ಯಾಕಪ್ಪ ಅಂದ್ರ ಮೊದಲ್ ಇತ್ತ ಅಕ್ಕಗೋರ್ಯ ಹೆಂಗೈತಿ ಅಯ್ಯ ಆರಾಮ ಹೌದ ಅಯ್ಯ. ಹಿಂಗ ಚದ್ದರ್ ಗಿದ್ದರ್ ಹಾಕೊಂಡ್ ಗೈಚ್ಕೊಂಡ್ರ ಯಾರು ಹೋದ್ರ ನೀವು ಹೋಗ್ಬೇಡ, ನಾ ಇರ್ತೀನಿ ಇಲ್ಲೇ, ಬೆಳಿಗ್ಗೆ ನಾಷ್ಟಾ ಮಾಡ್ಕೊಂಡ ಹೊಕ್ಕನಿ ಇಲ್ಲಿಂದ. ಹೆಂಗೈತಿ ಅಯ್ಯ ಅಂದ್ರ ಈಗ ಕಾಲ ಹಬರೇಡ್ ಐತ, ಯಾವಾಗ ಸ್ವಿಚ್ ಆಫ್ ಹಾಕೋ ಗೊತ್ತಿಲ್ಲ. ಹಾ ಹಿಂಗ ಕೆಮ್ಕೋತ್ ಕೆಮ್ಕೋತ್ ಸಾಯತಾರ ಮಂದಿ. ಮೈನಿ ನಮ್ ದೋಸ್ತ ಒಬ್ಬ 36 ವಯಸ್ಸು ಸತ್ತ. ನಾ ಬೆಂಗಳೂರಾಗಿದ್ನಿ, ಹಿಂಗ ಸತ್ತ ನಾ ಅಲ್ಲಿ ಸುದ್ದಿ ಬರ್ತೀನಿ, ಅಲ್ಲಿಂತ್ರ ಓಡಿ ಬರಕ್ ಆಗೋಲ್ಲ. ಅವ್ರ ಅವಾಗ ಫೋನ್ ಹಚ್ಚಿ ಚಿಗವ್ ಏನಾಗಿತ್ತ, ಪಿತ್ತಾಗಿ ಸತ್ ಸುಳಿ ಮಗ ಆತ. ಪಿತ್ತಾಗಿ ಸಾಯತಾರ ಮಂದಿ. ಹಿಂಗಾಗಿ ಗುಟ್ಕ ತಿನ್ನಾಕ ಅಂಜಿಕ್ ಬರತ್ ನಮಗ. ಹಾ ಹಿಂಗಾಗಿ ಮಮ್ಮ ಹಬರೇಡ್ ಕಾಲ್ ಐತಿ, ಚೈನಾ ಮೊಬೈಲ್ ಕಿತ್ತ ಅತುತ್ ಜೀವನ ಆಗೈತಿ. ಅದಕ್ಕ ಹೇಳತ್ತನ್ ಶಡ್ಡ ಪಡ್ಡ ಬಿಡ್ರಿ, ಕೆಲಸ ಬಗ್ಸಿ ಏನಾರ ಮುಂದಿನ ಫ್ಯೂಚರ್ ನೋಡ್ಕೊರ್ ನಮ್ಮ ಅಮ್ಮ ಹೋರ್ರ. ಹಂಗ ಅಂತಾನವ ಅವ, ಹಂಗ ಹೇಳ ಅವ ಬರೇ ಶೆಡ್ ಅನಾವ, ಅವೇನ್ ಶೆಡ್ ಹೋಗುದಿಲ್ಲ ಅವ. ಅವ ಕಾರ್ಯಕ್ರಮ ಮಾಡಿ ಶಿಸ್ತ ರೊಕ್ಕ ತಂದ್ ಮನಿ ತುಂಬಾತಾನ, ನಮಗೆಲ್ಲ ಶೆಡ್ ಹೋಗಂತಾನವ. ಹಾ ಲುಚ್ಚ ಅದಾನವ ಲುಚ್ಚ.
ಸೊ ಹಂಗ ಕಾಮಿಡಿ ಮಾಡ್ತಿರ್ತವ, ಮತ್ ನೀ ಏನಾರ ಅಂದಿರ ನನ್ನ ಹಳ್ಯಾವ. ಸೊ ಹಿಂಗ ಇರ್ತೈತಿ. ಹಬರೇಡ್ ಕಾಲ್ ಯಾಕೆ ಹೇಳ್ತಾನಂದ್ರ 90-100 ವಯಸ್ಸಿನ ಮಂದಿ ಮೊದಲ ಕಾಂತ್ರಿ ಮಮ್ಮಗೋರಿ, ಅವ್ರ ಅಪರೂಪಕ್ಕೂ ಕಾಣುವಾರ ನಮಗ. 40ಕಂದ್ರ ಸಿಲಿಂಡರ್ ಎಳವತ್ ನಮಗ, ಹಿಂಗ್ ಎಳ್ಕೊಂಡ್ ಹೋಗೋದಾಗೈತಿ. 45ಕಂದ್ರ ಕೆಮ್ಮ ನೆಗಡಿ ಏನ್ ಕೇನಾರ ಆಗಿ ಶುಗರ್ ಗಿಗರ್ ಆಗಿ 50ಕಂದ್ರ ಸ್ಟೇಟಸ್ ಹಾಕೋದಾಗೈತಿ. ನಮ್ಮ ಊರ ಹಿಂಗಾಗೈತಿ ಮಾಮಗೋರ್ಯ. ಪೂರಾ ಹಾಡ ಹಾಡಿ ಕಳ್ಸಾನ ಮಾಮ ನನ್ನ ಮೇಲೆ ಬ್ಯಾಡ ಮಾಮ. ಸೊ ಹಿಂಗೆಲ್ಲ ಲೆಕ್ಕ ನಡ್ದಾವು. ನಕ್ಕೋತ ನಕ್ಸೋತ ಆದಷ್ಟು ನಾ ದೊಡ್ಡವ ನೀ ದೊಡ್ಡವ ಅನ್ನಿಕತ್ತ ಎಷ್ಟು ಮನುಷ್ಯ ಸಣ್ಣವಾಗಿರ್ತಾನ ಅಷ್ಟ ಅವ್ನು ದೊಡ್ಡವ ಆಗ್ತಾನ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಪ್ರೀತಿಯಿಂದ ಖುಷಿಯಿಂದ. ನ್ಯಾ ಏನ್ ಈಗ ನೋಡಿ, ನೀವು ಕಾರ್ಯಕ್ರಮಕ್ಕೆ ಹೋದಾಗ ಒಂದೊಂದ್ ಕಡೆ ಏನ್ ಆಕೈತಿ, ಡ್ಯಾನ್ಸ್ ಮಾಡ್ತಿರ್ತಾರ ನಮ್ಮ ಹುಡುಗರು, ಯಾವಂದ್ರ ಮೊಣಕಾಲು ಬಿಟ್ಟು ಐತ ಜಗಳ ಇಲ್ಲಿ. ಆ ಜಗದ ಕಾರ್ಯಕ್ರಮ ಬಂದು ಕೂತಿದ್ದು ಮುದುಕ್ಯಾರಲ್ಲ, ಇದೇನ್ ಹೈಟ್ಯಾಗಳು ಬಂದ್ರ ಅಯ್ಯವ ಅವ್ರ ಕೈಲಿ ನಾವು ಬೇಸ್ಕೊಂಡು ನಮ್ಮ ಮನಿ ಮರ್ಯಾದೆ ಹಂಗ ಹಂಗ ನಮ್ಮ ಊರ್ ಮರ್ಯಾದೆ ಏನೋ ನುಗ್ಸಾಡಿ ಪಕ್ಷಾರ ಅಂದ್ರು ನಮ್ಮ ಊರ ನಮ್ಮ ಅಂತಂಬರ ಅಂತೇಳಿ ಖುಷಿಲೇ ಕೂತ್ ಕಾರ್ಯಕ್ರಮ ನೋಡ್ತೀರಿ ಅಮ್ಮಗುರ್ರೆ, ನೋಡ್ತೀರಿ? ಯಾಕಪ್ಪ ಅಂದ್ರ ಒಂದೊಂದ್ ಕಾರ್ಯಕ್ರಮದಾಗ ಏನಾಕೈತಿ, ಒಣ ಎಲ್ಲಿ ಟೆನ್ಷನ್ ತೊಗೊಂಡ್ ಬಂದಿರ್ತಾರ ಮಂದಿ ಇಲ್ಲಿ. ನಾವೊಂದ್ ಕಾರ್ಯಕ್ರಮ ಹೋಗಿನ ಸಣ್ಣವಿದ್ನಿ, ಹಿಂಗ್ ಕಾರ್ಯಕ್ರಮ ಚಾಲು ಆಗೈತಿ, ಕಾಮಿಡಿ ನಡ್ದೈತಿ, ಮಂದಿ ನಕ್ಕ ನಗತ್ತಾರ. ಒಬ್ಬ ಕಾಕ ನನ್ನ ಬಾಜುಕ್ ನಿಂತ ಹಿಂಗ, ಏ ಏನ ಕಾಕ ಏನ್ ಕಾಮಿಡಿ ನೋಡ ಇಲ್ಲ. ಆಮೇಲೆ ಡ್ಯಾನ್ಸರ್ ಬಂದ್ರು ಚಿಕ್ಕಾಪಟ್ಟಿ ಜಿಗದಾಡಿ ಡ್ಯಾನ್ಸ್ ಮಾಡತ್ತಾರ, ಮಂದಿ ಕುಣ್ಯಾತಾರ. ಆದ್ರೂ ಕಾಕನ ಮುಖ ಹಿಂಗ. ಮತ್ತ ಕಾಕ ನೋಡಿ ಡ್ಯಾನ್ಸರ್ ದಾಳ ಯಾಕ ಮೂರನೇ ಸಲಕ್ ಮತ್ ಏನ್ ಹೇಳಕ್ ಹೋಯ್ತು ನೀ ಗೆಡ್ಡಿ ಒಂದ್ ಇಟ್ಟ ಬಿಟ್ಟವ್. ಆಮೇಲೆ ನಾನ ರಮೇಶ್ ಕೇಳಿ, ಕಾಕ ನಿನಗೆ ಏನ್ ತ್ರಾಸ ಐತಿ ಅದ್ನಾರ ಹೇಳ, ನನಗ್ ಮುಲುವಾದಿ ಆಗೈತಿ ಅಂದ. ಹೆಂಗ ಪರ್ಸನಲ್ ತ್ರಾಸ ಇರ್ತಾವ, ಯಾರಿಗ್ ನಗತ್ ಹೇಳಾಕ ಬರ್ದಿಲ್ಲ ಮಾಮ ಆಗ್ಬಿಡ್ರೆ. ನಮಗ ಮಂದಿ ಎಷ್ಟ್ ಅದಾರ ಅನ್ನೋದಕ್ಕಿಂತ ಎಷ್ಟ್ ಎಂಜಾಯ್ ಮಾಡ್ರಿ ಕಾರ್ಯಕ್ರಮ ಅನ್ನೋದು ನಮ್ಮ ಕಲಾವಿದ್ರಿಗೆ ಮುಖ್ಯ ಆಕತ್ತೆ. ನೀವ್ ಎಷ್ಟು ಹುರುಪ್ಲಿ ಇರ್ತೀರಿ ಅಷ್ಟ ಹುರುಪ್ ನಮ್ಮ ಕಲಾವಿದ್ರಿಗೆ ಬರ್ತೈತಿ. ನೀವು ಮತ್ತೆ ನೀವು ಲಗಾ ಹೋಗಿದ್ರಿ ನಾ ಇಲ್ಲಿ ಡಬ್ ಬೀಳೋದಾಕೈತಿ. ಹಂಗೆ ಮಾಡಂಗಿಲ್ಲ. ಆಯ್ನ ಜಾನಪದ ಮತ್ತೆ ಡ್ಯಾನ್ಸರ್ ರೆಡಿ ಆಗತ್ತಾಳ. ಎಕ್ಕ ಸಕ್ಕ ಎಕ್ಕ ಸಕ್ಕ. ನೋಡಿ ಬಿಡ ಆಕಿನ ಓದಿ ಎಲ್ಲಾರೆ. ಮುಂದ ಕೂತಾನ ಇಲ್ಲೇ ಬರ್ತಾಳ ಮತ್ತೆ ಆಕಿ ನೋಡವ ನೀ ಮುಂದೆ ಕೂತ್ ನೋಡು, ವಯಸ್ಸೈತಿ ನಿಂದು, ಏನ್ ಮಾಡಕ್ ಬರುದಿಲ್ಲ. ಸೊ ಎಲ್ಲಾ ಬೇರೆ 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 ಜಾನಪದ ಯಾರ್ಯಾರು ಕೇಳ್ತೀರಿ ಇಲ್ಲಿ? ಜಾನಪದ ಕ್ರೇಜ್ ಯಾರ್ಯಾರು ಐತೆ? ನಮ್ಮ ಕಡೆ ಫುಲ್ ಕ್ರೇಜ್ ಐತಿ ಈಗ. ಈಗ ಹಾಡ್ತಾರ ನಮ್ಮ ಹುಲಿಗಳು ಹಾಡ್ತಾವ ನಡು ಊರಾಗ. ಈ ಜಾನಪದ ಹಾಡು ಕೇಳಿ ಬಳಕ ಒಂದ್ ಹಿಂಗ ರೊಚ್ಚಿಗತ್ತು ನಾವ ನಾವು ಏನ್ ಹೇಳಿ. ಸಾಹಿತ್ಯಗಳು ಕೇಳಿನ ತಲಿ ಗಿರ್ರ ಅಂತ ನಮ್ಮ. ಏ ಓ ನನ್ನ ಡೈಲಾಗ್ ಬೇಡ ಬೇಡಪ್ಪ, ನಾ ಸುದ್ದಿಲ್ಲ ಮನುಷ್ಯ. ಏ ನನ್ನ ಡೈಲಾಗ್ ಬೇಡ. ಸೊ ಜಾನಪದ ಸಾಹಿತ್ಯಗಳು ಕೇಳ್ರಂದ್ರ ತಲಿ ಗಿರ್ರ ಯಾಕಂತ ಅಂದ್ರ, ನಮ್ಮ ಊರಾಗ ಒಬ್ಬ ಈ ಹಾಡ್ ಕೇಳಿ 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 ಸಿಟಿಗೆ ಅದು ಹುಡುಗಿ ಮನಿ ಮುಂದ್ ಹೋಗಿ ನಿತ್ತ. ಕಡದರ ಕಡಿಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್. ಹಿಂಗಂದ ಅವನ ಗಾಂಡು ಟೈಮ್ ನೋಡ್ಬೇಕು. ಅವರಪ್ಪ ಕರೆ ಕರೆ ಡಾನ್ ಇದ್ದ.
ಆ ಕಡೆ ಅಂತ ನಾಲ್ಕೈದು ಮಂದಿನ ಕಾಲ್ಮರಿ ಕೊಟ್ಟು ಕಳಿಸಿದ ಗಟ್ರದಾಗ ಹಾಕಿ ತುಳ್ಯಾಕತ್ರು, ಚಡ್ಡಿ ಹಿಡ್ಕೊಂಡು ಓಡಾಕ್ ಚಾಲು. ಸೊ ಹಿಂಗ ಸಾಹಿತ್ಯಗಳು ಇರ್ತಾವ, ಹಾಡಿ ಎಂಜಾಯ್ ಮಾಡಿ ಬಿಡುದು, ಮಂದಿ ಮೇಲೆ ಪ್ರಯೋಗ ಮಾಡಂಗಿಲ್ಲ ಅದ್ನ. ಗೊತ್ತಾದ ಮ್ಯಾಗ ಗೊತ್ತಾಗದಂಗ ಅವ್ವ ನನ್ನ ಸೂರ ಮುತ್ತು ಕೊಡಾವ, ಮುತ್ತ ಕೊಡಲೇನ ಬಂದ್. ಇಲ್ಲ, ನಾ ಏನ್ ಹೇಳುದ, ಗೊತ್ತಾಗದಂಗ ಮುತ್ತು ಕೊಡಾವಿದ್ದೆ ಅಂದ್ರ ಮುತ್ತ ಅಟ್ಟ ಯಾಕ ನಾವನ? ಹಾ, ಸಿಕ್ಕಾಳ ನಿನ್ನ ಕೈಯಾಗ ಹರಿದ ತಿನ್ನಕಿನ. ಈ ಲೆವೆಲ್ಗೆ ನಮ್ಮ ಸಾಹಿತ್ಯಗಳ. ಆಮೇಲೆ ಏನೋ ಒಂದು ನಮ್ಮ ಗಂಡ ಹೆಂಡತಿ ಎಲ್ಲೇ ನಮ್ಮ ಓಣ್ಯಾಗ ಒಬ್ರ ಜಾನಪದ ಕೇಳಿ ಕೇಳಿ ಗಂಡ ಬಿಳಿಗ್ ಗೆದ್ದ ಯಾ ಹಾಡ ಹಾಡಿದ ಹೇಳ ಹುಡುಗಿ ನಿನ್ನ ನನ್ನ ನಡುವ. ಹಾ, ಅವ್ ಹಿಂಗ ಅಂದ, ಅವ್ನ್ ಹಿಂಗ್ ಚಪ್ಪಲಿ ಒಳಗ್ ಮೂರ್ ಮಕ್ಳಾಗ್ಯಾವ ಜೋಗೆ. ಹಾ, ಏನೇನ್ ನಡ್ದಿಲ್ಲ ಹೆಂಗ ಮೂರ್ ಹೆಂಗ ಅದು ಅಂದ್ರೆ ಹಿಂಗ ಲ್ಯಾಕ್ ಇರ್ತಾವ ಮೊಮ್ಮಗಳ್ರೆ. ಹಾಡಿ ಎಂಜಾಯ್ ಮಾಡಿ ಬಿಡ್ರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಡೈಲಾಗ್ಗಳು ಕೇಳತ್ತೀರಿ, ನನ್ನ ಡೈಲಾಗ್ ಒಟ್ಟ ಸುದ್ದಿಲ್ಲ ಮೊಮ್ಮಗಳ್ರೆ. ಏ ಏನ್ ಈಗ ನೀವು ಎಲ್ಲ ಮೊಬೈಲ್ದಾಗ ಇರ್ತೀರಿ, ಅಕ್ಕಗಳು ಚಪ್ಪಲಿ ಬಡ್ದಾರ ನನ್ನ. I don't tell. ಹಾ, 120 ರೂಪಾಯಿ ರೆಡ್ ಬುಲ್ಲ, ಎಣ್ಣೆ ಮೇಲೆ ಎಣ್ಣೆ, ಇವೆಲ್ಲ ಲೆಕ್ಕ ಬೇರೆ ಅದಾವ ಮೊಮ್ಮಗಳ್ರೆ. ಒಂದ್ ಹಾ ಹಾ ಇನ್ನ RCB dialogue ಹೇಳ್ತೀನಿ ನಾನು. ಬೇಡ ಬಟ್ ಬಿಡ್ರಿ ಮೊಮ್ಮಗಳ್ರೆ, ಯಾವ್ದು ಡೈಲಾಗ ಬೇಡ. ನಂದೊಂದು ಫೇವ್ರೇಟ್ ಡೈಲಾಗ್ ಹೇಳಿಬಿಡ್ತೀನಿ ನಾ, ಯಾವ್ದು ಡೈಲಾಗ ಬೇಡ. ಯಾಕಪ್ಪ ಅಂದ್ರೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ ನಾನು. ಆಕ್ಚುಲಿ ಹೇಳ್ಬೇಕಂದ್ರ IPL ಬಂದಾಗ ನಾವ ಹೇಳತ್ತೀನಿ ನಾನು. IPL ಬಂದಾಗ ಒಂದು ಸ್ನೇಹನ ಕಳ್ಕೊಂಡ್ ಬಿಡ್ತೀವಿ ನಾವು. ಯಾಕಪ್ಪ ಅಂದ್ರೆ ಒಂದ್ 2 ತಿಂಗಳು ಮ್ಯಾಚ್ ಇರ್ತಾವ, ಟೂರ್ನಮೆಂಟ್ ಇರ್ತಾವ, ಒಂದ್ 2 ತಿಂಗಳ 1.5 ತಿಂಗಳು ಟೂರ್ನಮೆಂಟ್ ಇರ್ತಾವ ಮಮ್ಮ. ಆ ಪ್ಲೇಯರ್ ಈ ತರ ಹೋಗ್ತಾನ, ಈ ಪ್ಲೇಯರ್ ಹತ್ರ ಹೋಗ್ತಾನ. ನಾವು ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದ. ಯಾಕಪ್ಪ ಅಂದ್ರ ವಿರಾಟ್ ಕೊಹ್ಲಿನೂ ನಮ್ಮವ, ರೋಹಿತ್ ಶರ್ಮಾನು ನಮ್ಮವ, ಧೋನಿನು ನಮ್ಮವ, ಎಲ್ಲಾ ಪ್ಲೇಯರ್ ನಮ್ಮವ. ಆದ್ರ ಒಂದೊಂದ್ ಲೆಕ್ಕಕ್ಕೆ ಇರ್ತಾವ ಎಲ್ಲ. IPL ದಾಗ ಒಂದು ಪ್ರೇಮ ಇಷ್ಟ ಇರ್ಲಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ಡೈಲಾಗ್ಗಳು ಯಾವ ಬೇಡ ಮಮ್ಮಗುರ. ನಂದೊಂದು ಫೇವ್ರೇಟ್ ಡೈಲಾಗ್ ಎಲ್ಲ ಹುಡುಗರಿಗೆ ಅನ್ವಯಿಸ್ತೈತದ. ಆ ಡೈಲಾಗ್ ಹೇಳಿ ಬರ್ತೇನೆ. ಹೇಳೆ ಹೇಳೆ ಹೋಲ್ ಬಿಡ. ಅದ ಮನ್ನಿದ್ ನನ್ನ ಹಾಡಾರ ಯಾವ ಕೇಳಿರ್ ಕೇರೆ ಯಾರಕ್ಕೆ ಏನ್ ಕೇಂದ್ರ ನಾನು ಬರ್ದ್ ಹಾಡ್ಯಾರ ಮಮ್ಮಗುರ. ಅದ ಚೆನ್ನಾಗಿ ಯೂಟ್ಯೂಬ್ದಾಗ ಹೊಂಟೈತಿ, ಇನ್ನಟ್ ನೋಡಿ ಲೈಕ್ ಶೇರ್ ಮಾಡ್ರಿ ಅಂತ ಹೇಳಕ್ ಇಷ್ಟಪಡ್ತೇನೆ ನಾನು. ಸೊ ನನ್ನ ಒಂದು ಫೇವ್ರೇಟ್ ಡೈಲಾಗ್ ಹೇಳಿಬಿಡ್ಲಿ. ಒಬ್ಬ ಮನುಷ್ಯ ಏನಂದ್ರು ಅನ್ಸ್ಕೋತಾನು, ಏನ್ ಮಾಡ್ರಿ ಮಾಡ್ಸ್ಕೋತಾನಂತ ಹಗಲೆಲ್ಲ ಅವ್ನ ಮೈ ಮೇಲೆ ಹೋಗಾಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂದ್ರ ಅವದ ಆದಂತ ಫ್ಯಾಮಿಲಿ ಇರ್ತೈತಿ, ಅವದ ಆದಂತ ಜವಾಬ್ದಾರಿ ಇರ್ತೈತಿ, ಅದಕ್ಕ ಸುಮ್ಮಾಗಿರ್ತಾನ. ಹೆಂಡತಿ ಮನಿ ಮಕ್ಕಳಾಗ ಬಿಟ್ರೆ ಎಲ್ಲಾರು ಗುಂಡಾಗೋಳ, ಎಲ್ಲಾರು ದಾದಾಗೋಳ.
ಸೊ ಮೊನ್ನೆ ಒಂದು ಹಂಗ ಎತ್ತ ಕೆತ್ತರ ಒಂದು ಸಾಹಿತ್ಯ ಬರ್ದು RCB part 2ದಾಗ ಒಂದು ಹಾಡ ಹಾಡೀನಿ. ಭಾಳಷ್ಟು ಡಿಜೆಗಳು ಮಾಡಿ ಮಾಡಿ ಬಿಟ್ರಿ ಮಮ್ಮಗೌಡ್ರೆ. ಅದ ಒಂದು ಹಾಡ ನಿಮ್ಮ ಪ್ರೀತಿ ಸಂಬಂಧ ಹಾಡಿ ಬಿಡ್ತೀನಿ. ಹೇಳ ಯಾವ ಹಾ ಅದ ನೋಡು. ತಂಡ್ಯಾಗ ನಿನ್ನ ಒಳ್ಳೆ ತಿಂಡಿ ನೋಡು ಮಮ್ಮ. ಮಾಯಕರ ಕೊಡ್ರಪ್ಪ ಆಕಿಗೆ. ಎಲ್ಲಿ ಅದಾವ ಮಾಯಕ?
Hello.
Hello hello, 1 2 3 4 5 6. ಹಾಡ್ಲೆ ಮಮ್ಮ ಅದನ್ನ. ಹಾ ಚಲೋ ಬಾಯ್ ಚಲೋ.
ಹರಿದೈತಿ ಪ್ಯಾಂಟ ನೀ ಅದಿಯ ತುಂಟ ತಿನ ಸಾಕ ಗೋಕಾಕ ಕರ್ದಂಟ. ಬಿಟ್ಟಿದೆ ದಾಡಿ ಹಿಡಸಿದೆ ರಾಡಿ ಏನ ಚಂದ ನಿನ್ನ ಬಾಡಿ.
ನೀ ಅದಿಯ ಗಿಚ್ಚ ಹಿಡಿಸಿದಿ ಹುಚ್ಚ, ನಿನ್ನ ಕೂದ್ಲ ಕೋಳಿ ಪುಚ್ಚ. ತಿಂತೇನಿ ಗುಟ್ಕ ಆಡ್ತೇನಿ ಮಟ್ಕ, ಉಗುಳ್ತೇನಿ ಪಚಕ ಪಚಕ.
ತಿನ್ಬೇಡ್ರಿ ನೀವು ಗುಟ್ಕ, ಆಡ್ಬೇಡ್ರಿ ನೀವು ಮಟ್ಕ.
ಬಿಡ್ತೇನ್ರಿ ಬಿಡ್ತೇನ್ರಿ ನಿಮ್ ಸಲುವಾಗಿ ಬಿಡ್ತೇನ್ರಿ. ನೀವ ನನ್ನ ಲವರ್, ನಿಮ್ಮ ತಮ್ಮಂತೆಲ್ಲ ಕಾಲ್ ಮಾಡಿ. Okay, thank you thank you ಮಮ್ಮಗುರ, thank you. ಆಮೇಲೆ Lapang Raja team ಇಂದ ಒಂದು ಸ್ಕಿಟ್ ಇರ್ತೈತಿ, ಎಲ್ಲಾರು ನೋಡ್ರಿ ಮಮ್ಮಗುರ. ಇಲ್ಲಿಗೆ ಮುಗಿದಿಲ್ಲ ಕಾಮಿಡಿ, ಏನೋ ಕಾಮಿಡಿ ಇರುತ್ತೆ. Thank you thank you thank you.